Rajanna DKShi ಮಧ್ಯೆ ಬಹಿರಂಗ ಮಾತಿನ ಸಮರ ನಡೀತಾ ಇದೆ. ಹೈಕಮಾಂಡ್ ಕಡೆ ನಾಯಕರೀಗ ಬೊಟ್ಟು ಮಾಡಿ ತೋರಿಸ್ತಿದ್ದಾರೆ. ಯಾರು ಯಾರ ಪರ ಇಲ್ಲ ಅಂತ ಸಚಿವ ಎಚ್.ಸಿ. ಮಹದೇವಪ್ಪ ಹೇಳಿದ್ದಾರೆ. ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ಕೇಳ್ತೀವಿ, ಎಲ್ಲರೂ ವರಿಷ್ಠರ ನಿರ್ಧಾರ ಏನಿರುತ್ತೋ ಅದೇ ರೀತಿ ನಡೆಯುತ್ತೆ. ಪಟ್ಟದ ಆಟದ ಮಧ್ಯೆ ಹೈಕಮಾಂಡ್ನತ್ತ ನಾಯಕರು ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ರಾಜಣ್ಣ ಡಿಕೆಶಿ ನಡುವಿನ ಬಹಿರಂಗ ವಾಕ್ಸಮರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ನಾಯಕರು ಹೇಳ್ತಾ ಇರೋ ಮಾತು, ವರಿಷ್ಠರು ಏನ್ ನಿರ್ಧಾರ ತೆಗೆದುಕೊಳ್ತಾರೋ ಅದೇ ಪ್ರಕಾರ ನಡೆಯುತ್ತೆ ಅಂತ.
ಅವರು ಮತ್ತೆ DK Shivakumar ಅವರು ಪರಸ್ಪರ ಮಾತುಗಳನ್ನು ಜಾಸ್ತಿ ಮಾತಾಡ್ತಿದ್ದಾರೆ. ಸಿಎಂ ಪರವಾಗಿ ರಾಜಣ್ಣ ಅವರು.
ಯಾರು ಯಾರ ಪರ ಇಲ್ಲ, ಹೈಕಮಾಂಡ್ ಏನು ಹೇಳ್ತಾರೆ ಅದ್ರ ಪರ.
ರಾಜಣ್ಣ ಅವರು ಮತ್ತೆ DK Shivakumar ಅವರು ಪರಸ್ಪರ ಮಾತುಗಳನ್ನು ಜಾಸ್ತಿ ಮಾತಾಡ್ತಿದ್ದಾರೆ. ಸಿಎಂ ಪರವಾಗಿ ರಾಜಣ್ಣ ಅವರು.
ಯಾರು ಯಾರ ಪರ ಇಲ್ಲ, ಹೈಕಮಾಂಡ್ ಏನು ಹೇಳ್ತಾರೆ ಅದ್ರ ಪರ.
ರಾಜಣ್ಣ ಅವರು ಮತ್ತೆ DK Shivakumar ಅವರು ಪರಸ್ಪರ ಮಾತುಗಳನ್ನು ಜಾಸ್ತಿ ಮಾತಾಡ್ತಿದ್ದಾರೆ. ಸಿಎಂ ಪರವಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.